ಬೋನಸಲ್ಲಿ 5 ಲೀಟ್ರು ಕೀವು ತುಂಬಿತ್ತು. 5 ಲೀಟ್ರಲ್ಲಿ 3 ಲೀಟ್ರಷ್ಟು ಕೀವು ತೆಗೆದ್ರು. ಆಗದೇ ಇಲ್ಲ, ಈ ಹುಡುಗಿ ಉಳಿಯೋದಿಲ್ಲ, ಸತ್ತೋಗ್ತಾರೆ ಅಂತಂದ್ರು. 2 ಆಪ್ರೇಷನ್ ಆಗಿತ್ತು. 8 ತಿಂಗಳು ಆಸ್ಪತ್ರೆಯಲ್ಲಿ ಇಟ್ಕೊಂಡಿದ್ರು. ಅವರೆಲ್ಲ ಕೀವು ಬರೋದು ನೋಡಿ ಎಲ್ಲ ನಮ್ಮನ್ನು ಯಾರು ಹತ್ರನೇ ಬತ್ತಿತ್ತಿಲ್ಲ, ನನಗೆ ಎಲ್ಲ ದೂರ ಹೋಗಿ ಕುತ್ಕೊಬಿಡೋರು. ಆಮೇಲೆ ಅಪ್ಪಂದು ರೋಗಿಗಳ ಪ್ರೇಯರು ಅಂತ ಒಂದು ವಾಕ್ಯ ಹಾಕಿದ್ದಾರೆ. ಅದರಲ್ಲಿ ರೋಗಿಗಳ ಪ್ರೇಯರು ಅಂದ್ಬಿಟ್ಟು ಕಿವಿಗೆ ಹಿಡ್ಕೊಂಡು ಇದು ಮಾಡಿದೆ. 2 ಲೀಟ್ರು ಕೀವು ಎಲ್ಲಿ ಆಪ್ರೇಷನ್ ಆಗಿತ್ತು ಅದೇ ಜಾಗದಲ್ಲಿ 2 ಲೀಟ್ರು ಕೀವು ಬತ್ತು.
Amen. Hallelujah. Praise the Lord. Hallelujah.
ಆಮೇಲೆ 4 ತಿಂಗಳಾಯಿತು. 4 ತಿಂಗಳಿಂದ ಆಸ್ಪತ್ರೆಗೆ ಹೋಗ್ಲಿಲ್ಲ. ಡಾಕ್ಟ್ರ್ ಎಲ್ಲ ಬೋದ್ ಕಳಿಸಿದ್ರು, ನೀನು ಉಳಿಯೋದಿಲ್ಲಮ್ಮ, ಇನ್ನು 2 ಲೀಟ್ರು ಕೀವಿದೆ, ಮನೆಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಯ್ತಾ ಇದೆಯಲ್ಲ ನೀನು, ಇನ್ನು 2 ಲೀಟ್ರ್ ಇದ್ದರೂ ಹೋಗ್ತಾ ಇದೆಯಲ್ಲ, ನೀನು ಉಳಿಯೋದಿಲ್ಲ ಅಂದ್ಬಿಟ್ಟು ಬೋದು ಆಸ್ಪತ್ರೆಯಿಂದ ನೀನು ಯಾವ ಆಸ್ಪತ್ರೆಗೆ ಈ ಆಸ್ಪತ್ರೆ ಬಿಟ್ಟು ಹೋಗಿದ್ದೆ, ಬೇರೆ ಆಸ್ಪತ್ರೆಗೆ ಹೋದರೆ ನೀನು ಎಲ್ಲೂ ತೋರ್ಸಂಗೆ ನಿನ್ಗೆಲ್ಲೂ ಇದು ಮಾಡೋದಿಲ್ಲ. ಆಮೇಲೆ ಅಪ್ಪಂದು ಬರೀ ವಾಕ್ಯ ಕೇಳಿದ ಅಷ್ಟೇ, ರೋಗಿಗಳ ಪ್ರೇಯರು ಅಂತ ಒಂದು ಯೂಟ್ಯೂಬಲ್ಲಿ ಹಾಕಿದ್ರು. ಅವಾಗ ಪ್ರೇಯರ್ ಕೇಳ್ತಾ ಕೇಳ್ತಾ ಅದು ಕೀವು, ಅದು ಇದ್ದಿದ್ದ ಕೀವು 2 ಲೀಟ್ರು ಕೀವು ಬಂದು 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 ನೀರು ಬತ್ತು. 4 ತಿಂಗಳಿಂದ ಆಸ್ಪತ್ರೆಗೆ ಹೋಗ್ನೇ ಇಲ್ಲ. ಆಮೇಲೆ ಮತ್ತೆ ತಿರ್ಗವ ಆಸ್ಪತ್ರೆಗೆ ಹೋಗಿ ಎಲ್ಲ CT scanning ಎಲ್ಲ ಪ್ರತಿ ಇಡೀ ಬಾಡಿನೇ ಚೆಕ್ ಮಾಡಿದಾಗ ಏನೂ ಇಲ್ಲಮ್ಮ, ನಾರ್ಮಲ್ ಅಂತ ಬಂತು.
Amen. Hallelujah. Praise the Lord.
Praise the Lord.
ಸತ್ತು ಬದುಕಿದ್ದೀನಿ. ಆಮೇಲೆ ಏನಪ್ಪ ಸಭೆಗೆ ಹೋಗಿಲ್ಲ, ಪಾಶ್ ಹತ್ರ ನಾನು ಮಾತಾಡಿಲ್ಲ, ಅವ್ರ ಹತ್ರ ನೋಡೇ ಇಲ್ಲ. ಬರೀ ವಾಕ್ಯದಿಂದಲೇ ನನಗೆ ಕಾಯಿಲೆ ಹುಷಾರಾಗಿತ್ತಲ್ಲ, ಅಲ್ಲಿಗೆ ಹೋಗಲೇಬೇಕು ಅಂದ್ಬಿಟ್ಟು ಇವಾಗ 2023ರಲ್ಲಿ ಡಿಸೆಂಬರ್ ಲಾಸ್ಟ್ ಎಂಡಿಂಗಲ್ಲಿ ಬಂದೆ. ಲಾಸ್ಟು ಕೂತಿದ್ದೆ ಅಲ್ಲಿ ಕಿಟಕಿ ಕಡೆ. ಆವಾಗ ಅಪ್ಪ ಬಂದು ನಮ್ಮ ಹತ್ರ ನೀನು ಬಾಧೆ ತುಂಬ್ಕೊಂಡಿದ್ಯಮ್ಮ ಅಂದ್ಬಿಟ್ಟು ಒಂದು ತಲೆ ಮೇಲೆ ಪ್ರೇಯರ್ ಮಾಡಿದರು ಅಷ್ಟೇ. ಅಲ್ಲಿಂದ ಇಲ್ಲಿವರೆಗೂ ಯಾವ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಬಂದು ಅಲ್ಲಿಂದ ಇಲ್ಲಿವರೆಗೂ ಒಂದು ದಿನ ಆಸ್ಪತ್ರೆ ಮೆಟ್ಲೇ ಹತ್ತಿಲ್ಲ.
Amen.
Wow.
ಕಾಯಿಲೆ
Hallelujah.
ಇಲ್ಲ, ಡಾಕ್ಟರ್ ಹೇಳಿದ್ರೆ ನೀವು ಉಳಿಯಲ್ಲ ಅಂತ ಹೇಳಿ
ಉಳಿಯೋದಿಲ್ಲ, ಸತ್ತೋಯ್ತಲ್ಲ ಸತ್ತೋಯ್ತಲ್ಲ ಅಂದ್ಬಿಟ್ಟು ನನ್ನನ್ನು ಹೊರಗಡೆಗೆ ತಂದು ಮಲ್ಗ್ಸೋರು.
ನೋಡಿ
ಈ ಉಳಿಯೋದಿಲ್ಲ ಹುಡುಗಿ ಸತ್ತೋಗ್ತಾಳೆ ತವಿವಿ.
ಅವರು ಹೇಗೆ ಮಾಡಿದ್ದಾರೆ ದೇವರು. What a mighty and wonderful God.
Amen.
ಹೇಗೆ ಅವಳನ್ನ ರೆಡಿ ಮಾಡಿ ಕರ್ಕೊಂಬಂದೆ.
Hallelujah.
God's word will equip and prepare. ಅವ್ರನ್ನ ಎಲ್ಲವನ್ನ ಆಯತ್ತ ಮಾಡಿ ಇಲ್ಲಿ ತಂದು ನಿಲ್ಲಿಸಿದೆ ನೋಡಿ ವಾಕ್ಯ.
Amen. Hallelujah.
ನಿಲ್ಸದ ಆ ವಾಕ್ಯಕ್ಕೆ ಅಷ್ಟು ಶಕ್ತಿ ಇದೆ ರೀ. ಅದಕ್ಕೆ ನಾನು ಹೇಳ್ತೀನಿ, ಯೇಸು ರಕ್ತಕ್ಕೆ ಜಯ. ಎಷ್ಟು ಹೇಳ್ತೀರ ಅಲ್ಲೊಂದು ಬಲ ಬಂದ್ಬಿಡತ್ತೆ ಮಕ್ಕಳು.
Amen. Amen. Hallelujah. Amen.
ಬೋನಸಲ್ಲಿ 5 ಲೀಟ್ರು ಕೀವು ತುಂಬಿತ್ತು. 5 ಲೀಟ್ರಲ್ಲಿ 3 ಲೀಟ್ರಷ್ಟು ಕೀವು ತೆಗೆದ್ರು. ಆಗದೇ ಇಲ್ಲ, ಈ ಹುಡುಗಿ ಉಳಿಯೋದಿಲ್ಲ, ಸತ್ತೋಗ್ತಾರೆ ಅಂತಂದ್ರು. 2 ಆಪ್ರೇಷನ್ ಆಗಿತ್ತು. 8 ತಿಂಗಳು ಆಸ್ಪತ್ರೆಯಲ್ಲಿ ಇಟ್ಕೊಂಡಿದ್ರು.
ಇನ್ನು 2 ಲೀಟ್ರು ಕೀವಿದೆ, 2 ಲೀಟ್ರು ಕೀವು ತೆಗಿಬೇಕಮ್ಮ, 5 ಲೀಟ್ರು ತುಂಬ ಇದೆ, ಅದರಲ್ಲಿ 3 ಲೀಟ್ರು ಕೀವು ತೆಗ್ದಿದ್ದೀವಿ ಅಂತ ಹೇಳಿದರು. ಇಲ್ಲ, ನಮಗೆ ಆಪ್ರೇಷನ್ ಮಾಡಿಸ್ಕೊಳಕ್ಕಾಗೋದಿಲ್ಲ, 2 ಆಪ್ರೇಷನ್ ಆಗೈತೆ, ನಾನು ಮಾಡಿಸ್ಕೊಳ್ಳೋದಿಲ್ಲ, ನಾನು ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸ್ಬಿಡಿ ಅಂತ ಹೇಳಿದೆ. ಮನೆಗೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೋದೆ. ಹೋದಾಗ ಆಮೇಲೆ ಅಪ್ಪಂದು ರೋಗಿಗಳ ಪ್ರೇಯರು ಅಂತ ಒಂದು ವಾಕ್ಯ ಹಾಕಿದ್ದಾರೆ. ಅದರಲ್ಲಿ ರೋಗಿಗಳ ಪ್ರೇಯರು ಅಂದ್ಬಿಟ್ಟು ಕಿವಿಗೆ ಹಿಡ್ಕೊಂಡು ಇದು ಮಾಡಿದೆ. 2 ಲೀಟ್ರು ಕೀವು ಎಲ್ಲಿ ಆಪ್ರೇಷನ್ ಆಗಿತ್ತು ಅದೇ ಜಾಗದಲ್ಲಿ 2 ಲೀಟ್ರು ಕೀವು ಬತ್ತು.
Amen. Hallelujah. Praise the Lord. Hallelujah.
ಆಮೇಲೆ 4 ತಿಂಗಳಾಯಿತು. 4 ತಿಂಗಳಿಂದ ಆಸ್ಪತ್ರೆಗೆ ಹೋಗ್ನಿಲ್ಲ. ಡಾಕ್ಟ್ರ್ ಎಲ್ಲ ಬೋದ್ ಕಳಿಸಿದ್ರು, ನೀನು ಉಳಿಯೋದಿಲ್ಲಮ್ಮ, ಇನ್ನು 2 ಲೀಟ್ರು ಕೀವಿದೆ, ಮನೆಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಯ್ತಾ ಇದೆಯಲ್ಲ ನೀನು, ಇನ್ನು 2 ಲೀಟ್ರ್ ಇದ್ದರೂ ಹೋಗ್ತಾ ಇದೆಯಲ್ಲ, ನೀನು ಉಳಿಯೋದಿಲ್ಲ ಅಂದ್ಬಿಟ್ಟು ಬೋದು ಆಸ್ಪತ್ರೆಯಿಂದ ನೀನು ಯಾವ ಆಸ್ಪತ್ರೆಗೆ ಈ ಆಸ್ಪತ್ರೆ ಬಿಟ್ಟು ಹೋಗಿದ್ದೆ, ಬೇರೆ ಆಸ್ಪತ್ರೆಗೆ ಹೋದರೆ ನೀನು ಎಲ್ಲೂ ತೋರ್ಸಂಗೆ ನಿನ್ಗೆಲ್ಲೂ ಇದು ಮಾಡೋದಿಲ್ಲ, ಎಲ್ಲ ಸೀಲ್ ಮಾಡಿಬಿಡ್ತೀವಿ, ಎಲ್ಲರಿಗೂ ಹೇಳ್ಬಿಡ್ತೀವಿ ಅಂತವ ಆಸ್ಪತ್ರೆಯಲ್ಲಿ ಡಾಕ್ಟ್ರುಗಳೆಲ್ಲ ಬೋದ್ ಕಳಿಸಿದ್ರು. ನಾನು ಆವಾಗ ಅಮ್ಮಗೆ ಫೋನ್ ಮಾಡಿದ್ದೆ ನಾನು, ಅಮ್ಮ ಹಿಂಗೆ ಹುಷಾರಿಲ್ಲ ಅಂತವ. ಆವಾಗ ಅಮ್ಮ ಪ್ರೇಯರ್ ಮಾಡಿಕೊಟ್ಟಿದ್ರು. ಆಮೇಲೆ ಅಪ್ಪಂದು ಬರೀ ವಾಕ್ಯ ಕೇಳಿದ ಅಷ್ಟೇ, ರೋಗಿಗಳ ಪ್ರೇಯರು ಅಂತ ಒಂದು ಯೂಟ್ಯೂಬಲ್ಲಿ ಹಾಕಿದ್ರು. ಆವಾಗ ಪ್ರೇಯರ್ ಕೇಳ್ತಾ ಕೇಳ್ತಾ ಅದು ಕೀವು, ಅದು ಇದ್ದಿದ್ದು ಕೀವು 2 ಲೀಟ್ರು ಕೀವು ಬಂದು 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 ನೀರು ಬತ್ತು. 4 ತಿಂಗಳಿಂದ ಆಸ್ಪತ್ರೆಗೆ ಹೋಗ್ನೇ ಇಲ್ಲ. ಆಮೇಲೆ ಮತ್ತೆ ತಿರ್ಗವ ಆಸ್ಪತ್ರೆಗೆ ಹೋಗಿ ಎಲ್ಲ CT ಸ್ಕ್ಯಾನಿಗೆ ಎಲ್ಲ ಪ್ರತಿ ಇಡೀ ಬಾಡಿನೇ ಚೆಕ್ ಮಾಡಿದಾಗ ಏನೂ ಇಲ್ಲಮ್ಮ, ನಾರ್ಮಲ್ ಅಂತ ಬಂತು.
Amen. Hallelujah. Praise the Lord.
Praise the Lord.
ಸತ್ತು ಬದುಕಿದ್ದೀನಿ. ಆಮೇಲೆ ಏನಪ್ಪ ಸಭೆಗೆ ಹೋಗಿಲ್ಲ, ಪಾಶ್ ಹತ್ರ ನಾನು ಮಾತಾಡಿಲ್ಲ, ಅವ್ರ ಹತ್ರ ನೋಡೇ ಇಲ್ಲ. ಬರೀ ವಾಕ್ಯದಿಂದಲೇ ನನಗೆ ಕಾಯಿಲೆ ಹುಷಾರಾಗಿತ್ತಲ್ಲ, ಅಲ್ಲಿಗೆ ಹೋಗಲೇಬೇಕು ಅಂದ್ಬಿಟ್ಟು ಇವಾಗ 2023ರಲ್ಲಿ ಡಿಸೆಂಬರ್ ಲಾಸ್ಟ್ ಎಂಡಿಂಗಲ್ಲಿ ಬಂದೆ. ಲಾಸ್ಟು ಕೂತಿದ್ದೆ ಅಲ್ಲಿ ಕಿಟಕಿ ಕಡೆ. ಆವಾಗ ಅಪ್ಪ ಬಂದು ನಮ್ಮ ಹತ್ರ ನೀನು ಬಾಧೆ ತುಂಬ್ಕೊಂಡಿದ್ಯಮ್ಮ ಅಂದ್ಬಿಟ್ಟು ಒಂದು ತಲೆ ಮೇಲೆ ಪ್ರೇಯರ್ ಮಾಡಿದರು ಅಷ್ಟೇ. ಅಲ್ಲಿಂದ ಇಲ್ಲಿವರೆಗೂ ಯಾವ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಬಂದು ಅಲ್ಲಿಂದ ಇಲ್ಲಿವರೆಗೂ ಒಂದು ದಿನ ಆಸ್ಪತ್ರೆ ಮೆಟ್ಲೇ ಹತ್ತಿಲ್ಲ.
Amen.
Wow.
Hallelujah.
Thank you, Jesus.
ಕಾಯಿಲೆ ತುಂಬ್ಕೊಂಡು ಮನೆಗೆ ಹೋಗಿದ್ದೆ.
Thank you, Lord.
ಆದರೆ ಅಪ್ಪ ನಾನು ಭರವಸೆ ಇಟ್ಟಿದ್ದೀನಪ್ಪ, ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದೀನಪ್ಪ ಅಪ್ಪ, ನನಗೆ ಇಲ್ಲಿ ಡಾಕ್ಟ್ರ್ ಹೇಳ್ತಾವ್ರೆ ಇಲ್ಲಮ್ಮ ನೀನು ಉಳಿಯೋದಿಲ್ಲ ಅಂತಾರೆ. ಅಪ್ಪ ಯೇಸುವೆ ನಾನು ಉಳಿಯೋದಿಲ್ಲ ಅಂತೀರು ಡಾಕ್ಟ್ರ್ ಹೇಳೋರಪ್ಪ, ನಿನ್ನ ಮೇಲೆ ನಾನು ಭರವಸೆ ಇಟ್ಟಿದ್ದೀನಪ್ಪ, ಆದರೆ ನನ್ನ ಆಯಸ್ಸೆಲ್ಲ ನನಗೆ ಗ್ರೇಸ್ ಮಿನಿಸ್ಟರ್ಗೆ ಕೊಡಪ್ಪ ಅಂತ ಕೇಳ್ತಾ ಇದ್ದೀನಿ. ಅದರಲ್ಲಿ ಡಾಕ್ಟ್ರ್ ಅಂತಾರೆ, ಏನು ಆಯಸ್ಸಮ್ಮ ನೀನು ಇವಾಗ ಸತ್ತೋಯ್ತಿದ್ಯಾ, ನಿನ್ನ ಆಯಸ್ಸೆಲ್ಲ ಏನು ಗ್ರೇಸ್ ಮಿನಿಸ್ಟರಿಗೆ ಕೊಡು ಅಂತ ಕೇಳ್ತೀಯ ಅಂತ ಹೇಳ್ತಾರೆ. ಹಂಗೆ ದೇವರು ಒಂದು ಅದ್ಭುತ ಮಾಡವ್ರೆ, ಸತ್ತು ಬದುಕಿಸಿ ಉಳಿಸಿದ್ದಾರೆ ನನ್ನನ್ನು. ದೇವ್ರಿಗೆ ಯಾವತ್ತೂ ಚಿರಋಣಿ ಆಗ್ತೀನಿ ಅಪ್ಪ. ಗ್ರೇಸ್ಟ್ ಮಿನಿಸ್ಟರ್ಗೆ ಹೋಗಿ ನಾನು ಸಾಕ್ಷಾರ್ ಮಗಳಾಗಿ ನಿಲ್ಲಬೇಕು ಕಣಪ್ಪ ಅಂತ ಯಾವಾಗಲೂ ನನಗೋಸ್ಕರ ನಾನು ಪ್ರೇಯರ್ ಮಾಡೋದೆಲ್ಲ ಬರೀ ಸಭೆಗೆ, ಅಪ್ಪುಗೆ, ಬರೀ ಅಪ್ಪುಗೆ ಗೋಸ್ಕರನಪ್ಪ. ನನ್ನ ಆಯಸ್ಸೆಲ್ಲ ಬರೀ ನಮ್ಮ ಅಪ್ಪುಗೆ ಕೊಡಪ್ಪ ಅಂತ ಇವಾಗಲೂ ಅಷ್ಟೇ ಅವ್ರಿಗೋಸ್ಕರನೇ ನಾನು ಪ್ರೇಯರ್ ಮಾಡ್ತೀನಿ.
2 ಲೀಟರ್ ಕ್ಯೂ ಹೇಗ್ರಿ?
5 ಲೀಟ್ರು, 5 ಲೀಟ್ರು,
5 ಲೀಟರ್, 5 ಲೀಟರ್ 3 ಲೀಟರ್ ಅವ್ರು ತೆಗ್ದಿದ್ರು.
5 ಲೀಟ್ರದಲ್ಲಿ 3 ಲೀಟ್ರ್ ಆಪ್ರೇಷನ್, 2 ಆಪ್ರೇಷನ್, ಪಕ್ಕೆಲೊಂದು ಬೆನ್ನಲ್ಲೊಂದು, ಆ 2 ಮಾಡಿದ್ರು. 2 ಮಾಡಿ ಇಲ್ಲಮ್ಮ ಈ ಕಡೆ ಸೈಡ್ ಒಂದು ಮಾಡಿ ತೆಗಿಬೇಕು, ಇನ್ನು 2 ಲೀಟ್ರ್ ಕೀವಿ ಐತೆ, ಅದರಲ್ಲಿ 3 ಲೀಟ್ರ್ ಅವ್ರು ತೆಗ್ದಿದ್ರು. ಎಲ್ಲ ಬೆಂಗಳೂರು, ಮೈಸೂರು, ಹಾಸನ ಎಲ್ಲ ತಲುದ್ರು, ಎಲ್ಲೂ ಹುಷಾರೇ ಆಗಿಲ್ಲ. ಇನ್ನೂ 2 ಲೀಟ್ರು ಕೀವು ಬೋನಸ್ಸಲ್ಲಿ 2 ಲೀಟ್ರು ಉಳಿದಿತ್ತು. ನನಗೆ ಆಪ್ರೇಷನ್ ಮಾಡಿಸ್ಕೊಳಕ್ಕಾಗಿಲ್ಲ. ಪೈಪು ಒಂದು ಹೊಟ್ಟೆ ಒಳಗೆ ಪೈಪ್ ಹಾಕಿರೋ 15 ದಿನ 20 ದಿನ ತನಕ ಹೊಟ್ಟೆಲೇ ಬಿಟ್ಟಿರೋರು.
ಬಾಬಾ
ಊಟ ತಿನ್ನೋಕ್ಕಾಯ್ತಿತ್ತಿಲ್ಲ, ನಿದ್ದೆ ಮಾಡೋಕ್ಕಾಯ್ತಿತ್ತಿಲ್ಲ. ಆಮೇಲೆ ನಾನು ಬರೀ ಅಪ್ಪಂದು ಬರೀ ರೋಗಿಗಳ ಪ್ರೇಯರ್ ಅದು ಒಂದೇ ಒಂದು ಯಾವಾಗಲೂ ಕಿವಿಲಿ ಹಿಡ್ಕೊಂಡು ಕಿವಿಲಿ ಹಿಡ್ಕೊಂಡು ಹಾಸಿಗೆ ಮೇಲೆ ಮಲಗಿದಾಗ ಅದಿಚ್ಚಾಗಿ ಅದೇ ಎಲ್ಲಿ ಆಪ್ರೇಷನ್ ಆಗೈತೆ ಅಲ್ಲೇ ಕೀವು ಬರೋದು, ಅಲ್ಲೇ ಕೀವು ಬರೋದು. ಅದ್ರಲ್ಲಿ 2 ಲೀಟ್ರು ಕೀವು, 2 ಲೀಟ್ರು ಕೀವು ಹೋಗಿ ಲಾಸ್ಟಿಗೆ ನೀರು ಬತ್ತು, ಅದೇ ಬತ್ತು.
ತಾನಾಗೆ ಹೊರಗಡೆ ಬರ್ತದೆ. ವಾಕ್ಯ ಕೇಳ್ತಾ ಇದ್ದಾಗೆ
ಬರೀ ವಾಕ್ಯ ಕೇಳಿಲ್ಲ ಅಂದರೆ ಬತ್ತೈತಿಲ್ಲ. ವಾಕ್ಯ ಕೇಳಿ ಅಪ್ಪನ ವಾಕ್ಯ ಕೇಳಿ ಕಿವಿಗೆ ಹಿಡ್ಕತ್ತು ಅಂದ್ರೆ ಅದ್ರಿಚ್ಚಾಗ ಅದೇ ಬತ್ತು, ಅದೇ ಹೆಚ್ಚಾಗ ಅವೇ ಕಿವಿ ಬತ್ತದು.
ಕೀ ಹೊರಗಡೆ ಬರ್ತದೆ. ಬರ್ಲಿ ಚಪ್ಪಾಳೆ.
Amen. Hallelujah.
That's why I told you the Lord's word carries the power. ಆ ವಾಕ್ಯ ಕೇಳ್ಬೇಕಾದ್ರೆ ನೋಡಿ, ವಿಶ್ವಾಸದಲ್ಲಿ ಈ ಮಗಳು ವಾಕ್ಯ ಕೇಳಿದಳು.
Amen. ದೇವರ ಶಕ್ತಿ.
ಯಾವತ್ತೋ ಎಷ್ಟೋ ವರ್ಷಗಳಿಂದ ಮಾಡಿದ ಪ್ರಾರ್ಥನೆ, ಆದರೆ ವಾಕ್ಯದಲ್ಲಿ ಶಕ್ತಿ ಇದೆ ಅದರಲ್ಲಿ. ಅದಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ಲ. ಆ ವಾಕ್ಯ ಕೇಳಬೇಕಾದ್ರೆ ನೋಡಿ, ತಾನಾಗಿ 2 ಲೀಟರು ಕ್ಯೂ ಹೊರಗಡೆ ಬಂದಿದೆ ಅಂದರೆ ಇದು ಒಂದು ಅಸಾಧಾರಣವಾದ ಒಂದು ಕಾರ್ಯ ರೀ. ಹಾಂ ಹೇಳಮ್ಮ. ಹಾಂ,
ಆಮೇಲೆ ನಮ್ಮ ಪಕ್ಕದ ಬೆಡ್ಡಲ್ಲಿ ಇದ್ದಾರೆಲ್ಲವ ಏನು ಏಸು ಏಸು ಅಂತಲೂ ಹೇಳ್ತೀಯ ನೀನು, ನಿನಗೆ ಹುಚ್ಚಿಡಿತದೆ, ನೀನು ಇರೋದಿಲ್ಲ, ನೀನು ಸತ್ತೋಯ್ತೀಯ ಅಂತ ಬೋದಿ ಹೋಗಿದ್ಲು. ಮಾರನೇ ಸಲ ಅವಳೇ ಮಾತಾಡಿ ಹೋಗಿದ್ದಾಳೆ. ಮತ್ತೆ ಗಂಟ್ಲಲ್ಲಿ ಮೂಗಲ್ಲಿ ಒಂದು ಸ್ಟಪ ಗಂಟಾಗಿದೆ. ಅದಕ್ಕೆ ನಾನು ದೇವ್ರು ನೋಡಿ ಅಂತ ಕಾರ್ಯ ಮಾಡಿದೆ.
ಅಮ್ಮನಿಗೆ ಗಿಫ್ಟ, ಅಮ್ಮನಿಗೆ
ನನ್ನ
ಗಿಫ್ಟ್ ಕೊಟ್ಬಿಟ್ಟು
ಬೋಧಿ ನೀನು ಹೋಗಿದ್ದಲ್ಲ ನೆನೆ ದಿನ, ಇವಾಗ ಮತ್ತೆ ಅದೇ ಬೆಡ್ ಪಕ್ಕದ ಬೆಡ್ಡಲ್ಲೇ ತಂದು ಹಾಕಿದ್ರೆ ಉಸಿರಾಟಕ್ಕೆ ತೊಂದರೆ, ಮೂಗಲ್ಲೂ ಮತ್ತೆ ಗಂಟ್ಲಲ್ಲೂ ಮಾರನೇ ಹಿಂಗೆ ದೇವರು ದೇವರು ಅಂತೀಯಲ್ಲ ನೀನು, ನಿನ್ನ ದೇವ್ರು ನಿನ್ನೇನು ಹುಷಾರು ಮಾಡ್ಯವ್ರೆ, ನೀನು ದೇವ್ರಿಗೆ ಹೋಗೋಳು ಮತ್ತೆ ಯಾಕೆ ನಿನ್ಗೆ ಹಿಂಗೆ ಕಾಯಿಲೆ ಬಂದೈತೆ.
ತೊಂದರೆ ಬಿತ್ಕೋ. ಹಾಂ ಹಾಂ
ಅವರೆಲ್ಲ ಕೀವು ಬರೋದು ನೋಡಿ ಎಲ್ಲ ನಮ್ಮನ್ನು ಯಾರು ಹತ್ರನೇ ಬತ್ತಿತ್ತಿಲ್ಲ, ನನಗೆ ಎಲ್ಲ ದೂರ ಹೋಗಿ ಕುತ್ಕೊಬಿಡೋರು. ಅಷ್ಟು 5 ಲೀಟ್ರು ಕೀವಲ್ಲಿ 3 ಲೀಟ್ರು, ಇನ್ನೂ 2 ಲೀಟ್ರು ಯಾವ ಹಾಸ್ಪಿಟ್ಲಿಗೆ ಹೋಗಿಲ್ಲ, ಯಾವ ಮೆಡಿಷನ್ ತಗೊಂಡಿಲ್ಲ, ಮಾತ್ರೆ ತಗೊಂಡಿಲ್ಲ, ಬರೀ ವಾಕ್ಯ,
ಬರ್ಲಿ ಚಪ್ಪಾಳೆ ದೇವರಿಗೆ.
Hallelujah.
ಯಾವ ಆಸ್ಪತ್ರೆ ಇಲ್ಲ, ಯಾವ Medicine ಇಲ್ಲ, ಯಾವ ಡಾಕ್ಟರ್ ಇಲ್ಲ.
Amen. Amen. Hallelujah.
ಕರ್ತನ ವಾಕ್ಯವೇ ನಮಗೆ ಸ್ವಸ್ಥತೆ,
Amen.
ಬರೀ ವಾಕ್ಯ,
Hallelujah.
ಬಿಡುಗಡೆಗಳು ಉಂಟಾಗೋದಕ್ಕೆ ದೇವ್ರ ಕಾರ್ಯ ಮಾಡ್ತಾರಲ್ಲಿ.
Amen. Hallelujah.
ಆಮೇನ್.
ಬರೀ ವಾಕ್ಯ ಕೇಳಿ ಕೇಳಿ 2 ಲೀಟ್ರು ಕೀವು ಹೊರಗಡೆ ಬಂದು ಇವಾಗ ಮತ್ತೆ ಅದೇ ಡಾಕ್ಟ್ರಿಗೆ ಹೋಗಿ ಎಲ್ಲ ಸ್ಕ್ಯಾನಿಂಗ್ ಗೀನಿಂಗ್ ಎಲ್ಲ ಮಾಡಿಸಿದ್ರು, ಏನು ಕಾಯಿಲೆನೂ ಇಲ್ಲಮ್ಮ, ಚೆನ್ನಾಗಿ. ಅಲ್ಲಿಂದ ಇಲ್ಲಿವರೆಗೂ ಆಸ್ಪತ್ರೆ ಮೆಟ್ಲು ಅಂತ ಹತ್ತಿಲ್ಲ,
ಹತ್ತಿಲ್ಲ ಡಾಕ್ಟರ್ ಹೇಳಿದ್ರೆ ಉಳಿಯಲ್ಲ ಅಂತ ಹೇಳಿ
ಉಳಿಯೋದಿಲ್ಲ, ಸತ್ತೋಯ್ತಾಳೆ ಸತ್ತೋಯ್ತಾಳೆ ಅಂದ್ಬಿಟ್ಟು ನನ್ನನ್ನು ಹೊರಗಡೆಗೆ ತಂದು ಮಲ್ಗ್ಸೋರು.
ನೋಡಿ.
ಈ ಉಳಿಯೋದಿಲ್ಲ ಹುಡುಗಿ ಸತ್ತೋಗ್ತಾಳೆ ಅಂತ ಉಸಿರಾಟಕ್ಕೆ ಇಲ್ಲಿ ತನಕ ಕೀವು ಬಂದ್ಬಿಟ್ಟಿತ್ತಪ್ಪ.
ಅಲ್ಲಿವರೆಗೂ ಪಕ್ಕೆಲ್ಲ ಫುಲ್ ತುಂಬಿಕೊಂಡು
ಇಲ್ಲೆಲ್ಲ ಫುಲ್ಲು ತುಂಬಿ, ಎಲ್ಲ ತುಂಬಿ ಇಲ್ಲಿ ಗಂಟ್ಲು ಉಸಿರಾಟಕ್ಕೆ ತೊಂದರೆ, ನಡಿಯೋಕ್ಕಾಯ್ತೈತಿಲ್ಲ, ತವಿವೆ.
ಎಂಥವ್ರು ಹೇಗೆ ಮಾಡಿದ್ದಾರೆ ದೇವರು.
What a mighty and wonderful God.
Amen.
ಹೇಗೆ ಅವಳನ್ನ ರೆಡಿ ಮಾಡಿ ಕರ್ಕೊಂಬಂದೆ.
Hallelujah.
God's word will equip and prepare. ಅವ್ರನ್ನ ಎಲ್ಲವನ್ನ ಆಯತ್ತ ಮಾಡಿ ಇಲ್ಲಿ ತಂದು ನಿಲ್ಲಿಸಿದೆ ನೋಡಿ ವಾಕ್ಯ.
Amen. Amen. Hallelujah.
ನಿಲ್ಸದ ಆ ವಾಕ್ಯಕ್ಕೆ ಅಷ್ಟು ಶಕ್ತಿ ಇದೆ ರೀ. ಅದಕ್ಕೆ ನಾನು ಹೇಳ್ತೀನಿ, ಯೇಸು ರಕ್ತಕ್ಕೆ ಜಯ. ಎಷ್ಟು ಹೇಳ್ತೀರ ಅಲ್ಲೊಂದು ಬಲ ಬಂದ್ಬಿಡತ್ತೆ ಮಕ್ಕಳ.
Amen. Amen. Hallelujah. Amen.
5 ಲೀಟ್ರ್ ಕೀವಿತ್ತು, 3 ಲೀಟ್ರ್ ತೆಗೆದ್ರು ಡಾಕ್ಟ್ರು.
ಹಾಂ
ಇನ್ನು 2 ಲೀಟ್ರ್ ಕೀವು ಹಂಗೆ ಇತ್ತು. ಅದು ತೆಗಿಬೇಕಾದ್ರೆ ಪೈಪಲ್ಲಿ ಬತ್ತಾ ಬತ್ತಾ ಒಂದಿನ ಬಿಟ್ಟು ಒಂದಿನ ತೆಗಿಯೋಕೆ ಹೇಳಿದ್ರು.
ಹಾಂ ಹಾಂ
ಒಂದಿನ ಬಿಟ್ಟು ಒಂದಿನ ತೆಗಿಯೋಕೆ ಹೇಳಿದ್ರು. ಅದು ಬರ್ಲಿಲ್ಲ ಕೀವು, ಪೈಪಲ್ಲಿ ಕಟ್ಬಿಡ್ತು.
ಹ್ಞೂ ಹ್ಞೂ
ಪೈಪಲ್ಲಿ ಕೆಟ್ಟೋದ್ಮೇಲೆ ಮಾರನೇ ದಿನಕ್ಕೆ ಡಾಕ್ಟ್ರು ಹೋಗಿ ಅಂತ ಹೇಳಿದ್ರು. ಅಲ್ಲಿ ಒಣನೇಶ್ವರಕ್ಕೆ ಹೋದ ನಮ್ಮೂರಿಗೆ. ಅಲ್ಲಿಗೆ ಹೋಗಿ ಒಂದು 2 ದಿನಕ್ಕೆ ನಮ್ಮ ಮಗಳು ಮದುವೆ ಆಯಿತು. ನಾನು ಮದುವೆಗೆ ಹೋಗ್ಬಿಟ್ಟೆ.
ಹ್ಞೂ
ಅಲ್ಲಿಗೆ ಹೋಗಿ ಬಂದಮೇಲೆ ಯಾಕೋ ಇದು ನೋವು ಜಾಸ್ತಿ ನೋವು ಆಯ್ತು ಅಂತ ಹೇಳಿದ್ರು. ಡಾಕ್ಟ್ರ್ ಹತ್ರ ಹೋದೋ. ಡಾಕ್ಟ್ರ್ ಹತ್ರ ಹೋದಾಗ ಮತ್ತೆ ಮಾತ್ರೆ ಕೊಟ್ಟರು.
ಹ್ಞೂ ಹ್ಞೂ
ಮಾತ್ರೆ ಕೊಟ್ಟ ಮೇಲೆ 2 ಲೀಟ್ರ್ ಕೀವು ವಾಪಸ್ಸು ರಿಟರ್ನು ಹಂಗೆ ಬಂತು.
ಹ್ಞೂ ಎಷ್ಟು ಅದ್ಭುತ ದೇವ್ರು ಮಾಡಿದ್ದಾರೆ. ತುಂಬ ನೋವು ತಿಂದಿರ್ಬೇಕಲ್ಲ ಅಷ್ಟು ತಿಂಗಳುಗಟ್ಟಲೆ ನೀವು ಮನೆಯಲ್ಲಿ. ಹಾಂ, ಎಷ್ಟು ದುಃಖ
ಉಳಿಯೋದೇ ಇಲ್ಲ ಅಂತ ಹೇಳಿ.
ಉಳಿಯೋದೇ ಇಲ್ಲ.
ಆಗಿರುತ್ತೆ.
8 ತಿಂಗಳು ಆಸ್ಪತ್ರೆಯಲ್ಲಿ ಇದ್ವಪ್ಪ. 8 ತಿಂಗಳು.
8 ತಿಂಗಳು
8 ತಿಂಗಳಿಂದ ಡಾಕ್ಟ್ರು, ಯಾವ ಡಾಕ್ಟ್ರು ಹುಷಾರು ಮಾಡೋಕ್ಕಾಗಿಲ್ಲ. 8 ತಿಂಗಳಿಂದ 2 ಆಪ್ರೇಷನ್ ಅಪ್ಪ. ನನಗೆ ಅದು ಆಪ್ರೇಷನ್ ನೋವು ತಡ್ಕೊಳಕ್ಕಾಯ್ತಿತ್ತಿಲ್ಲ. ಅಷ್ಟು ಮೂಗಲ್ಲಿ ಬಾಯಲ್ಲೆಲ್ಲ ಬ್ಲಡ್ ಬರೋದು ನನಗೆ.
ನೋವು
ಅಷ್ಟು ಎಷ್ಟು ಕಷ್ಟ ಅಂದರೆ ಅದು ಯಾರಿಗೂ, ನನಗೆ ಬಂದಿರೋಂಥ ಕಷ್ಟ ಯಾರಿಗೂ ಬರಬಾರ್ದು. ಅದು ಅದು ನಿಮ್ಮದು ವಾಕಿಂಗೇ ನೋಡ್ತಾ ಇದ್ದೆ.
ಸಡನ್ನಾಗಿ ಸಿಕ್ತು ನಿಮಗೆ.
ಆಮೇಲೆ ಅದು ರೋಗಿಗಳ ಪ್ರೇಯರ್ ಅಂತ ಅದು ಸುಮ್ಮನೆ ಬರೀ ಕಿವಿಗೆ ಹಿಂಗೆ ಹಾಕಿ ಹಿಡ್ದಿತ್ತು ಅಷ್ಟೇ ಅಪ್ಪ.
ಹ್ಞೂ
ಅದು ಕಿವಿಗೆಲ್ಲ ಹಾಕಿ ಹಿಡ್ದಿತ್ತು. ಇದ್ದಕ್ಕಿದ್ದಂಗೆ 2 ಲೀಟ್ರು ಕೀವೆಲ್ಲ ಆಪ್ರೇಷನ್ ಆಗೋ ಜಾಗದಲ್ಲಿ ಬಂದ್ಬಿಡ್ತು.
Amen. Hallelujah.
2 litre ಕೀವು.
ಬಾ. ನಿಮಗೆ ಆಶ್ಚರ್ಯ ಆಗಿರ್ಬೇಕಲ್ಲ.
ಓ, ನನಗೆ ಏನಪ್ಪ ಅಲ್ಲಿ ಸಭೆಗೆ ಹೋಗಿಲ್ಲ, ಪಾಸ್ಟ್ರು ನಾನು ಮಾತಾಡ್ಸಿಲ್ಲ, ಅವ್ರನ್ನು ಮುಖ ಸಮೇತ ನೋಡಿಲ್ಲ, ಬರೀ ವಾಕ್ಯದಲ್ಲೇ ಇಷ್ಟು ಇದೈತಲ್ಲ, ಅಲ್ಲಿಗೆ ನಾನು ಹೋಗ್ಲೇಬೇಕಪ್ಪ ಅನ್ಕೊಂಡು ಪ್ರೇಯರ್ ಮಾಡ್ತಾನೇ ಇರಿವೆ.
ಸ್ತೋತ್ರ.
ಆವಾಗ ನಾನು ಅಷ್ಟೇ, ಅಯ್ಯೋ ಅಲ್ಲಿಗೆ ಹೋಗ್ಲೇಬೇಕು, ಅಲ್ಲಿಗೆ ಒಂದ್ಸಲ ಸಭೆಗೆ ಹೋಗಿ ಸಾಕ್ಷರ ಮಗಳಾಗಿ ನಿಂತು ನಾನು ಸಾಕ್ಷಿ ಹೇಳ್ಬೇಕು. ನಾನು ಈ ಸಾಕ್ಷಿ ಮುಚ್ಚಿಟ್ಕಂದ್ರೆ ನಾನು ದೇವ್ರಿಗೆ ಮೋಸ ಮಾಡ್ದಂಗೆ. ನಾನು ದೇವ್ರಿಷ್ಟು ನನ್ನ ಅಭಿವೃದ್ಧಿ ಮಾಡಿ ಸತ್ತಿರಳನ್ನ ಮತ್ತೆ ಬದುಕಿಸಿದ್ದಾರೆ.
ಸೊ ಅದಕ್ಕೋಸ್ಕರ ಸಾಕ್ಷಿ ಕೊಡೋಕ್ಕೆ ಬಂದಿದ್ದೀರಾ. ಇಷ್ಟು ದೊಡ್ಡ ಸಾಕ್ಷಿ ಇದ್ದಾರೆ, ನನಗೆ ಆಶ್ಚರ್ಯ ಆಗತ್ತೆ. 8 ತಿಂಗಳುಗಳ ಕಾಲ ಸಾವು ಬದುಕಲ್ಲಿ ಕಷ್ಟಪಟ್ಟ ಮಗಳಿಗೆ 8 ನಿಮಿಷದಲ್ಲಿ ಅಪ್ಪ ಬಿಡುಗಡೆ ಮಾಡಿದ್ದಾರೆ.
Amen. Hallelujah.
ಯಾವ ಚರ್ಚ್ಗೂ ಹೋಗಿಲ್ಲ, ಯಾವ ಪಾಸ್ಟರ್ನ ಮೀಟ್ ಮಾಡಿಲ್ಲ, ಆದರೆ ವಾಕ್ಯಗಳನ್ನ ಮೀಟ್ ಮಾಡಿಬಿಡ್ತು. ಅದಕ್ಕೆ ನಾನು ಹೇಳ್ತೇನೆ, ಯೂಟ್ಯೂಬಲ್ಲಿ ಒಂದೊಂದು ವಾಕ್ಯ ಆ ಯಾವ ಸೇವಕರುಗಳೇ ಮಾತಾಡಲಿ, ಆ ಸೇವಕರುಗಳು ಮುಖ್ಯ ಅಲ್ಲ, ಅವ್ರ ಬಾಯಿಂದ ಹೊರಡತಕ್ಕ ವಾಕ್ಯ ತುಂಬ ಮುಖ್ಯ. ಆ ವಾಕ್ಯ ನೀವು ಸನ್ಮಾನ ಮಾಡಿದ್ರೆ ಕರ್ತ ನಿಮ್ಮನ್ನ ಸನ್ಮಾನ ಮಾಡ್ತಾರೆ. ಆಪರೇಷನ್ ಥಿಯೇಟರ್ ತೆಗೆಯುವಂಥ ಆ ಒಂದು ಕೆಲಸ ಆ ವಾಕ್ಯದಲ್ಲಿ ಕಾರ್ಯ ಮಾಡಿದೆ. ಇವತ್ತು ಈ ತಾಯಿ ಇಷ್ಟು ದೂರಕ್ಕೆ ಬಂದು ಸಾಕ್ಷಿ ಕೊಡ್ತಾ ಇದ್ದಾರೆ.
Amen.
ದೇವ್ ನಿಮ್ಮನ್ನ ಆಶೀರ್ವಾದ ಮಾಡ್ಲಮ್ಮ.
ಇವಾಗ ಯಾವುದು ಎಂತ?
ಇಲ್ಲ ಇಲ್ಲ, ಇವಾಗ ಏನು ಇಲ್ಲ. ಅವಾಗ ಫಸ್ಟ್ ಎಲ್ಲ ಮುಂಚೆಗಿನ್ನು ನಿಮ್ಮ ಸಭೆಗೆ ಬಂದಿತ್ತಲ್ಲ, ಫಸ್ಟ್ ಎಲ್ಲ ಚರ್ಚಿಗೆ ಹೋಗಿವೆ, ಉಸಿರಾಟಕ್ಕೆಲ್ಲ ತೊಂದರೆ ಇತ್ತು. ಅವಾಗ ಸುಸ್ತು ಶೋಧನೆ ಜಾಸ್ತಿ ಇತ್ತು. ಈ ಸಭೆಗೆ ಬಂದಿದ್ದೆ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ಏನು ಒಂದು ಆಸ್ಪತ್ರೆ ಮೆಟ್ಲು.
ಫಸ್ಟ್ ಡೇ ಅಲ್ಲಿ ಬಂದು ನಿಂತ್ಕೊಂಡಿದ್ದೆ ನೀನು.
ಫಸ್ಟ್ ಟೈಮ್ ಅಲ್ಲಿ ಲಾಸ್ಟಲ್ಲಿ ಹೋಗಿ ಕೂತಿದ್ದೋ, ಅಯ್ಯೋ ನಮ್ಮನ್ನಂತಾರೆ ಎಲ್ಲರನ್ನೂ ಅಲ್ಲಿ ಒಳಗಡೆ ಬಿಡ್ತಾರೆ ಏನು ಅಂತ ಲಾಸ್ಟಿಗೆ ಹೋಗಲ್ಲಿ ಕೂತಿದ್ದೋ. ಅವ್ರ ಅಪ್ಪನೇ ಬಂದು ನಮ್ಮನ್ನ ಮುಟ್ಟಿ, ಅಮ್ಮ ನೀವು ಚೆನ್ನಾಗಿ ಆಯ್ತೀರ, ಅಭಿವೃದ್ಧಿ ಆಯ್ತೀರಾ ಅಂತ ಪ್ರೇಯರ್ ಮಾಡಿದರು.
ಆಮೇನ್. ಅವಾಗ ಹೇಳಿದಾರೆ ನೀನು
ಅವಾಗ ಬಂದು ಹೊಟ್ಟೆಲಿ ಬಾಧನೆ, ಪಕ್ಕೆಯಲ್ಲಿ ನೋವು ತುಂಬ್ಕೊಂಡಿದ್ಯಮ್ಮ ಅಂದ್ಬಿಟ್ಟು ಪ್ರೇಯರ್ ಮಾಡಿದ್ರು. ಫಸ್ಟ್ನೇ ದಿನನೇ ಪ್ರೇಯರ್ ಮಾಡಿದ್ರು.
ನನಗೇನು ಹೇಳಿರಲಿಲ್ಲ ಇದೆಲ್ಲ.
ಇಲ್ಲ ಅವಾಗ ಇವ್ರು ಯಾರು, ಇವ್ರು ನಮ್ಮ ಮುಖ ಅಂತ ನಾವು ನೋಡಿಲ್ಲ.
ಹೇಗ್ರಿ ಇದೆಲ್ಲ? That's a word of revelation. ಏನಿದ್ದಾಳೆ, ಯಾವ ಥರ ಇದ್ದಾಳೆ, we don't know, but Lord knows it. ಅವಳು ಆ ಮೂಲೆಯಲ್ಲಿ ಕೂತ್ಕೊಂಡು ತಕ್ಕ ಅಪ್ಪ ಹೇಳ್ತಾರೆ, ನಿನ್ನ ಪಕ್ಕೆಯಲ್ಲಿ ಈ ಥರನೇ ಹೋರಾಟ ಇದೆ, ಇದು ಇವತ್ತು ಬಿಡುಗಡೆ ಆಗತ್ತೆ ಅಮ್ಮ ಅಂತ ಹೇಳಿ ಅಪ್ಪ ಹೇಳಿದ ಮಾತಷ್ಟೇ. ಆವತ್ತಿಂದ ಇಲ್ಲಿನ ದಿನದವರೆಗೆ ಒಂದು ಆಸ್ಪತ್ರೆ ಇಲ್ಲ, ಒಂದು ಡಾಕ್ಟ್ರ್ ಇಲ್ಲ.
ಒಂದು ಮಾತ್ರೆ ಇಲ್ಲ, ಏನು ಅಲ್ಲಿಂದ ಇಲ್ಲಿವರೆಗೂ ಕಾಯಿಲೆ ತುಂಬ್ಕೊಂಡು ಮನೆಗೆ ಹೋಗಿದ್ದೆ ನಾನು. ಬೇಡ, ಯಾವುದಿದು ಬೇಡ ನನಗೆ, ಅಪ್ಪ ಅವರೇ, ನನ್ನ ಅಪ್ಪನ ಮೇಲೆ ನಾನು ಭರವಸೆ ಇಟ್ಟಿದ್ದೀನಿ, ನಾನು ಗ್ರೇಸ್ ಮಿನಿಸ್ಟರ್ಗೆ ಹೋಗೇ ಹೋಯ್ತೀನಿ, ಇಲ್ಲಿಗೆ ಹೋಗೇ ಹೋಯ್ತೀನಿ, ಅಲ್ಲಿ ಸಾಕ್ಷರ ಮಗಳಾಗಿ ನಿಲ್ತೀನಪ್ಪ, ನನಗಿನ್ನು ಬೇಡಕ್ಕೆ ಬೇಡಪ್ಪ, ಇದು ಏನು ನಂಗೆ ಆಪ್ರೇಷನ್ನೇ ಬೇಡ.
ಸ್ತೋತ್ರ.
ಅವರು ಡಾಕ್ಟ್ರ್ ಎಲ್ಲ ಬೋತ್ ಕಳ್ಸಿದ್ರು, ಇದು ಕಾಯಿಲೆ ತುಂಬ್ಕೊಂಡು ಮನೆಗೆ ಹೋಯ್ತೆ, ನೀನು ಯಾವ ಆಸ್ಪತ್ರೆಗೆ ಹೋದ್ರು ನೀನು ಎಲ್ಲೂ ಇದು ಮಾಡೋಕ್ಕಾಗೋದಿಲ್ಲ, ಹೋಗು ಅಂತ ಹೇಳಿ ಕಳ್ಸಿದ್ರಪ್ಪ.
ಎಲ್ಲ ಡಾಕ್ಟ್ರುಗಳಿಗಿಂತ ದೊಡ್ಡ ಡಾಕ್ಟ್ರ್ ಅಪ್ಪ ಏಸಪ್ಪ. ಇವತ್ತು ನಿಮ್ಮ ಇಲ್ಲಿ ನೆರೆದಿರುವಂಥ ಈ ಯೂಟ್ಯೂಬಲ್ಲಿ ಯಾರೆಲ್ಲ ಕೇಳ್ತಾ ಇದ್ದೀರಾ, I don't know what kind of the disease you may carry on. ಯಾವುದೆಲ್ಲ ವ್ಯಾಧಿಗಳನ್ನ ಹೊತ್ಕೊಂಡು ಹೋಗ್ತಾ ಇರ್ಬೋದು. ಈ ಮಗಳು ಕೇಳಿದ ಆ ವಾಕ್ಯ ಆ ಮಗಳನ್ನ ಗುಡುಗ ಮಾಡಿರೋದು ನಿಮ್ಮ ಮನೆಗಳಲ್ಲಿ ಅದು ಬಿಡುಗಡೆ ಆಗತ್ತೆ. ಖಂಡಿತ ದೇವರ ಆಶೀರ್ವಾದ ಮಾಡ್ತಾರೆ. ಈ ಮಗಳಿಗೆ ಮತ್ತೆ ಬದುಕುವಂತೆ ಮಾಡಿ ಈ ಗ್ರೇಸ್ ಮಿನಿಸ್ಟ್ರಲ್ಲಿ ಅಪ್ಪ ಸಾಕ್ಷಿ ಕೊಡುವಂತೆ ನೀವು ಸಹಾಯ ಮಾಡಿದ್ದೀರಪ್ಪ. ಅಭಿವೃದ್ಧಿ ಪಡಿಸಪ್ಪ. Let the presence of God may touch this daughter.